Mamatheya Madilu ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಸ್ವರಚಿತವಾದಂತಹ ಒಂದು ಭಕ್ತಿಗೀತೆಯನ್ನು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವನದ ಶೀರ್ಷಿಕೆ ಶಿವಸತಿ ಶೈಲಪುತ್ರಿ. ಇಳಿದು ಬಾ ತಾಯೇ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ. ಶ್ವೇತಾಂಬರಧರೆ ವೃಷಭಾರೂಢೆ ಕಮಲ ಪಿಡಿದಿಹ ಶೂಲಧಾರಿಣಿ, ಶಿವನ ಪ್ರಿಯ ಸತಿ ಗಣಪ ಜನನಿಯೇ ಶಾಂತಮೂರ್ತಿಯೇ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ. ಧರಣಿಯಲ್ಲಿಹ ಪಾಪ ಕಳೆಯಲು ದುಷ್ಟರನ್ನು ನೀ ಮಟ್ಟ ಹಾಕಲು ಮತ್ತೊಮ್ಮೆ ನೀ ಅವತರಿಸಿ ಬಾ, ಶಿಷ್ಟ ಜನರನ್ನು ರಕ್ಷಿಸಲು ಬಾ. ಇಳಿದು ಬಾ ತಾಯೇ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ. ಭಕ್ತಿಯಿಂದ ನಿನ್ನ ಪೂಜೆಗೈವೆನು, ಪತ್ರೆ ಪುಷ್ಪದರ್ಚನೆಯ ಮಾಡುವೆನು, ನಿನ್ನ ಪಾದಕ್ಕೆ ಶಿರಬಾಗುವೆನು ಬಾ, ಕರುಣೆ ತೋರಿಸಿ ನನ್ನ ಹರಸು ಬಾ. ಇಳಿದು ಬಾ ತಾಯೇ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ. ಪರಮ ಪಾವನೆ ಭಕ್ತವತ್ಸಲೆ ಜಗದ ತಮವನು ಕಳೆಯೆ ಬಾ, ಭಕ್ತವೃಂದವು ಕಾಯುತಿಹುದಿಲ್ಲಿ ತಡ ಮಾಡದೆ ಧರೆಗವತರಿಸಿ ಬಾ. ಬಸವಪುತ್ರಿ ಕರೆದಿಹಳು ಬಾ, ರುದ್ರ ನಮ್ಮ ಕರೆದಿಹಳು ಬಾ. ಇಳಿದು ಬಾ ತಾಯೇ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ.